ತುಳಸಿ ಪೂಜೆ ಭಾರತೀಯ ಸಂಸ್ಕೃತಿಯ ಪ್ರತಿಬಿಂಬ ದೂರ ದೂರ ಇರುವಂಥ ಬಂಧುಗಳೆಲ್ಲರೂ ಕುಟುಂಬದ ಮನೆಯಲ್ಲಿ ಸೇರಿ ಆಚರಿಸುವಂಥ ಒಂದು ವಿಶೇಷವಾದಂಥ ಪರ್ವ ತುಳಸಿಯನ್ನು ಜೊತೆಗೆ ನೆಲ್ಲಿ ಮರವನ್ನು ಪೂಜಿಸುವಂಥ ಶುದ್ಧ ಪ್ರಕೃತಿಯ ಪೂಜೆ ಆದರೆ ಇತ್ತೀಚಿನ ವರ್ಷಗಳಲ್ಲಿ ತುಳಸಿ ಪೂಜೆಯ ಹೆಸರಿನಲ್ಲಿ ಹಿಂದೂ ಪರಂಪರೆಗೆ ತೀರಾ ವಿರುದ್ಧವಾದ ವಿಚಾರವೊಂದು ಜೋಡಿಕೊಂಡಿರುವುದನ್ನು ನೀವೇನಾದರೂ ಗಮನಿಸಿದ್ದೀರಾ ಯುಗಾದಿಯಿಂದ ಆರಂಭಿಸಿ ಮಕರ ಸಂಕ್ರಾಂತಿಯ ತನಕ ಪ್ರತಿಯೊಂದು ಹಬ್ಬಗಳ ಹಿನ್ನೆಲೆಯನ್ನು ಗಮನಿಸಿದಾಗ ಅಲ್ಲೆಲ್ಲ ನಮ್ಮ ಹಿರಿಯರ ಅದ್ಭುತವಾದಂಥ ಪ್ರಕೃತಿ ಪ್ರೀತಿಯ ಗೋಚರವಾಗ್ತದೆ ಪ್ರಕೃತಿ ಹೊಸ ದಿರಿಸನ್ನು ಧರಿಸಿ ನಿಂತಾಗ ಯುಗಾದಿ ಪ್ರಕೃತಿಯಲ್ಲಿರುವಂಥ ಎಲ್ಲರೂ ಎಲ್ಲವೂ ಶ್ರೇಷ್ಠವೇ ಅಂದ ಶ್ರೀರಾಮನಿಗಾಗಿ ರಾಮನವಮಿ ಅಪೂರ್ವ ಗಿಡಮೂಲಿಕೆಗಳ ಸಂಜೀವಿನಿ ಬೆಟ್ಟವನ್ನು ಹೊತ್ತು ತಂದು ಕಾರ್ಯ ಮುಗಿದ ನಂತರ ಅಲ್ಲಿರುವ ಪ್ರಕೃತಿಗೆ ಕೊಂಚವೂ ಘಾಸಿಯಾಗದಂತೆ ಇಡೀ ಬೆಟ್ಟವನ್ನು ಇದ್ದ ಜಾಗಕ್ಕೆ ಮತ್ತೆ ತಂದಿಟ್ಟ ಹನುಮನ ಜಯಂತಿ ನಾಗನ ಹೆಸರಿನಲ್ಲಿ ಬನಗಳನ್ನು ನಿರ್ಮಿಸಿ ನಾಗರ ಪಂಚಮಿ ಪೂಜೆ ಸಲ್ಲಬೇಕಾಗಿದ್ದು ಪ್ರಕೃತಿಗೆ ಗೋವಿಗೆ ಎಂದ ಗೋವರ್ಧನ ಗಿರಿದಾರಿಯ ಶ್ರೀಕೃಷ್ಣ ಜನ್ಮಾಷ್ಟಮಿ ಗರಿಕೆ ಕಬ್ಬು ಇತ್ಯಾದಿಗಳ ಮಹತ್ವ ತಿಳಿಸುವ ಗಣೇಶ ಚತುರ್ಥಿ ಭೂಮಿ ಗೋವುಗಳ ಪೂಜೆ ಮಾಡುವ ದೀಪಾವಳಿ ಭೂಮಿಯ ಜೊತೆ ಸೂರ್ಯನ ಸಖ್ಯ ಹೆಚ್ಚಾಗುತ್ತಿದ್ದಂತೆ ಮಕರ ಸಂಕ್ರಾಂತಿ ಹೀಗೆ ಯುಗಾದಿಯಿಂದ ಮಕರ ಸಂಕ್ರಾಂತಿಯ ತನಕ ಹಿಂದೂ ಸಂಸ್ಕೃತಿ ಯಾವುದೇ ಹಬ್ಬ ಪೂಜೆಗಳನ್ನು ನಾವು ಕುಲಂಕಷವಾಗಿ ಗಮನಿಸಿದಾಗ ಅಲ್ಲಿ ನಮಗೆ ಗೋಚರವಾಗುವುದು ಅಪ್ಪಟ ಪ್ರಕೃತಿ ಪೂಜೆಯೇ ಆದರೆ ತುಳಸಿ ಪೂಜೆಯ ದಿನಗಳಲ್ಲಿ ಸಾವಿರಾರು ನೆಲ್ಲಿ ಮರಗಳು ತಮ್ಮ ರೆಂಬೆ ಕೊಂಬೆಗಳನ್ನು ಕಳೆದುಕೊಂಡು ರೋಧಿಸ್ತಾ ಇರುವುದು ನಿಮಗೆ ಕೇಳಿಸಿದೆಯೇ ಉತ್ಥಾನ ದ್ವಾದಶಿ ಬಂತೆಂದರೆ ನೆಲ್ಲಿಯ ಮರಗಳು ತಮ್ಮ ಅಂಗಾಂಗ ಕಳೆದುಕೊಳ್ಳುವ ಭೀತಿಯಿಂದ ದಿನಗಳನ್ನು ಕಳೀಲಿಕ್ಕೆ ಪ್ರಾರಂಭ ಮಾಡ್ತವೆ ರಾಶಿ ರಾಶಿ ನೆಲ್ಲಿ ಮರಗಳ ಗೆಲ್ಲುಗಳು ಮಾರಾಟ ಮಾಡುವವರ ಮತ್ತು ಕೊಳ್ಳುವವರ ಕಾರಣಕ್ಕೆ ಆ ದಿನಗಳಲ್ಲಿ ರಸ್ತೆಯ ಇಕ್ಕೆಲಗಳಲ್ಲಿ ಅನಾಥವಾಗಿ ಬಿದ್ದಿರುತ್ತವೆ ತುಳಸಿ ಪೂಜೆಯ ಹೆಸರಿನಲ್ಲಿ ಈ ಅನಾಚಾರಗಳು ಯಾವಾಗಿಂದ ಆರಂಭ ಆಯಿತು ತುಳಸಿ ಗಿಡದ ಜೊತೆಗೆ ನೆಲ್ಲಿಯ ತುಂಡರಿಸಿದ ಗೆಲ್ಲನ್ನು ಇಟ್ಟು ಪೂಜೆ ಮಾಡುವುದು ನಿಜಕ್ಕೂ ಶಾಸ್ತ್ರದಲ್ಲಿ ಉಲ್ಲೇಖ ಇದೆಯೇ ಖಂಡಿತವಾಗಿಯೂ ಇಲ್ಲ ಮರಗಳನ್ನು ಹಿಂಸಿಸುವುದನ್ನು ಯಾವತ್ತೂ ಹಿಂದೂ ಧರ್ಮ ಒಪ್ಪಲಾರದು ಬದಲಾಗಿ ಪ್ರಕೃತಿಯನ್ನು ಉಳಿಸಿ ಬೆಳೆಸುವುದೇ ನಿಜವಾದ ಹಿಂದೂ ಸಂಸ್ಕೃತಿ ಎನ್ನುವುದನ್ನು ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳಲಾಗಿದೆ ಒಂದು ಗರಿಕೆಯನ್ನು ಕೀಳುವಾಗಲೂ ಕೂಡ ನಿನಗೆ ನೋವಾಗ್ತದೆ ನನ್ನನ್ನು ಕ್ಷಮಿಸು ಅಂತ ಕೇಳುವಂಥ ಉತ್ಕೃಷ್ಟವಾದಂಥ ಪರಂಪರೆ ನಮ್ಮದು ಉಡುಪಿಯ ವಿದ್ವಾಂಸರಾದ ಶ್ರೀ ಕೃಷ್ಣರಾಜ್ ಭಟ್ ಕುತ್ಪಾಡಿ ಅವರಲ್ಲಿ ಈ ನೆಲ್ಲಿಯ ಗೆಲ್ಲನ್ನು ಮುರಿದು ತಂದು ಪೂಜೆ ಮಾಡುವ ಬಗ್ಗೆ ಸ್ಪಷ್ಟನೆ ಕೇಳಿದಾಗ ಅವರು ಹೇಳ್ತಾರೆ ನೆಲ್ಲಿಯ ಗೆಲ್ಲನ್ನು ಪೂಜೆ ಮಾಡಬೇಕು ಅಂತ ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ ಅಲ್ಲಿ ಹೇಳಿರುವುದೇನು ಅಂತಂದ್ರೆ ಮೊದಲು ನೆಲ್ಲಿ ಮರಕ್ಕೆ ಪೂಜೆ ಮಾಡಬೇಕು ಆನಂತರ ಕುಟುಂಬ ಸಮೇತರಾಗಿ ಆ ಮರದ ಬುಡದಲ್ಲಿಯೇ ಕುಳಿತು ವನ ಮಾಡಬೇಕು ಇದು ಶಾಸ್ತ್ರದಲ್ಲಿ ಹೇಳಿರುವ ವಿಚಾರ ಎಷ್ಟು ಜ್ಞಾನಪೂರ್ಣವಾದ ಚಿಂತನೆ ಇದು ನೆಲ್ಲಿಯ ಮರವನ್ನು ಧಾತ್ರಿ ಅಂತ ಕರೀತಾರೆ ಧಾತ್ರಿ ಅಂದರೆ ತಾಯಿ ಇಂಥ ಸಲಹುವವಳು ಅಂತ ಅರ್ಥ ಆ ಸಲಹುವ ತಾಯಿಗೆ ಕುಟುಂಬದವರೆಲ್ಲ ಸೇರಿ ಪೂಜೆ ಸಲ್ಲಿಸಿ ಅವಳ ಮಡಿಲಿನಲ್ಲಿ ಕುಳಿತು ಮಕ್ಕಳು ಉಣ್ಣಬೇಕು ಆ ಚಿತ್ರಣವನ್ನು ಕಲ್ಪಿಸಿಕೊಳ್ಳುವಾಗಲೇ ಆನಂದದಿಂದ ಮೈ ರೋಮಾಂಚನವಾಗ್ತದೆ ಇಂಥ ಉತ್ಕೃಷ್ಟ ಸಂಸ್ಕೃತಿಯನ್ನು ನಮ್ಮ ಅನುಕೂಲಕ್ಕಾಗಿ ಅಥವಾ ಮೌಢ್ಯದಿಂದ ಅದೆಷ್ಟು ಕುಲಗಿಡಿಸಿ ಬಿಟ್ಟಿದ್ದೇವೆ ನಾವು ನಮ್ಮ ಹಿರಿಯರು ಆಚರಣೆಗಳ ರೂಪದಲ್ಲಿ ಪ್ರಕೃತಿ ಪೂಜೆ ಮಾಡಿದರೆ ನಾವು ಈ ಆಧುನಿಕ ಜಗತ್ತಿನಲ್ಲಿ ದಿನ ಬೆಳಗಾದರೆ ಚಿತ್ರವಿಚಿತ್ರ ನಾಮಗಳನ್ನು ಧರಿಸಿಕೊಂಡು ಟಿ ವಿ ಪರದೆಯಲ್ಲಿ ಕಾಣಿಸಿಕೊಳ್ಳುವಂಥ ನಕಲಿ ಜ್ಯೋತಿಷಿಗಳ ಪ್ರವಾಹಕ್ಕೆ ಸಿಕ್ಕು ಮೌಢ್ಯಾಚರಣೆಯ ಮೂಲಕ ಪ್ರಕೃತಿಗೆ ಕೊಡಲಿಯನ್ನು ಹಾಕ್ತಾ ಇದ್ದೇವೆ ನೆಲ್ಲಿಯೂ ತಾಯಿಯೇ ತಾನೆ ಅದಕ್ಕೆ ಧಾತ್ರಿ ಇಂತಕೇನು ಕರೆದೇವಂಥದ್ದು ಇರಲಿ ಅದೆಷ್ಟೋ ಮಂದಿ ನಾವು ಅರಿಯದೇ ಮಾಡಿದ ತಪ್ಪುಗಳಿವೆ ತಪ್ಪು ಎಂದು ಗೊತ್ತಾದ ನಂತರ ನಾವು ಖಂಡಿತವಾಗಿ ಆ ತಪ್ಪನ್ನು ಪುನರಾವರ್ತನೆ ಮಾಡಲಾರೆವು ಆದರೆ ಪೂಜೆ ಮಾಡಲೇಬೇಕಲ್ಲ ಅದಕ್ಕೇನು ಪರಿಹಾರ ಬಹಳ ಸುಲಭದ ಪರಿಹಾರ ಇದೆ ಅಲ್ಲೆಲ್ಲೋ ರಸ್ತೆ ಬದಿಗಳಲ್ಲಿ ಸಂತೆ ಮಾರ್ಕೆಟ್ಗಳಲ್ಲಿ ರಾಶಿ ಹಾಕಿರುವ ನೆಲ್ಲಿಯ ಗೆಲ್ಲು ಗೆಲ್ಲುಗಳನ್ನು ಹುಡುಕೊಂಡು ಹೋಗಬೇಡಿ ಬದಲಿಗೆ ಒಂದು ಪುಟ್ಟ ನೆಲ್ಲಿಯ ಗಿಡವನ್ನು ಮನೆಗೆ ತನ್ನಿ ಅದನ್ನೇ ಪೂಜಿಸಿ ಪ್ರತಿ ವರ್ಷ ಪೂಜೆ ಮಾಡಿ ಶ್ರೀನಿವಾಸನ ಜೊತೆಗೆ ತಾಯಿ ಮಹಾಲಕ್ಷ್ಮಿಯು ಪ್ರಸನ್ನಲಾಗ್ತಾಳೆ ಪ್ರಕೃತಿಗೂ ಒಂದು ಕೊಡುಗೆಯಾಗ್ತದೆ ಮರ ಕಡಿದುದರಿಂದ ಸುತ್ತಿಕೊಳ್ಳುವ ಪಾಪದಿಂದಲೂ ವಿಮೋಚನೆಯಾಗ್ತದೆ ಕೆಲವು ವರ್ಷಗಳಿಂದ ನೆಲ್ಲಿಯ ಗೆಲ್ಲನ್ನು ಪೂಜೆ ಮಾಡ್ತಾ ಬಂದವರಿಗೆ ಸ್ವಲ್ಪ ಇರುಸು ಮುರುಸು ಉಂಟಾಗಿರ್ಬೋದು ದಯವಿಟ್ಟು ಬೇಸರಿಸಿಕೊಳ್ಳದೆ ಒಮ್ಮೆ ಶಾಂತವಾಗಿ ಯೋಚಿಸಿ ಫಲಾಶದ ಒಂದು ಪುಟ್ಟ ಗೆಲ್ಲನ್ನು ಮುರಿಯುವ ಮೊದಲು ಪುಟ್ಟ ಗರಿಕೆ ಹುಲ್ಲನ್ನು ಕೀಳುವ ಮೊದಲು ಕ್ಷಮೆ ಕೇಳುವ ಸಂಸ್ಕೃತಿಯವರು ನಾವು ಸಾವಿರಾರು ನೆಲ್ಲಿ ಮರಗಳಿಗೆ ಕೊಡಲಿ ಹಾಕುವುದು ಎಷ್ಟು ಸರಿ ನಾನು ನಿಮ್ಮ ಮುಂದೆ ಇಟ್ಟಿರುವಂಥ ವಿಚಾರ ಹೌದು ಅಂತ ಅನಿಸಿದರೆ ದಯವಿಟ್ಟು ನಿಮ್ಮ ಸಂಬಂಧಿಕರಿಗೆ ಬಂಧು ಮಿತ್ರರಿಗೆ ಈ ವಿಚಾರವನ್ನು ಮನದಟ್ಟು ಮಾಡಿಸಿ ಕನಿಷ್ಠ ಹತ್ತು ಮಂದಿಗೆ ತಿಳಿ ಹೇಳಿ ಆಗ ಜೋಗದ ಸಿರಿ ಬೆಳಕಿನಲ್ಲಿ ತುಂಗ ಎತನೆ ಬೆಳಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅನ್ನುವಂಥ ಸಾಲುಗಳಿಗೆ ಅರ್ಥ ಬರ್ತದೆ ಕೆಲ ವರ್ಷ ಕಳೀತಾ ಇದ್ದಂತೆ ನಾವು ತಂದಿಟ್ಟಿದ್ದಂಥ ಪುಟ್ಟ ನೆಲ್ಲಿಯ ಗಿಡ ಮರವಾಗ್ತದೆ ಹೆಮ್ಮರವಾಗ್ತದೆ ಅದರ ಬುಡದಲ್ಲಿ ಕುಳಿತು ಕುಟುಂಬದವರೆಲ್ಲ ಸೇರಿ ವನಭೋಜನ ಮಾಡೋಣ ಆಗ ನಿಜವಾದ ತುಳಸಿ ಪೂಜೆ ಆಚರಣೆಯಾಗ್ತದೆ ಆ ಶ್ರೀನಿವಾಸ ಮತ್ತು ಶ್ರೀ ತುಳಸಿ ಇಬ್ಬರು ನಮ್ಮನ್ನು ಹರಸ್ತಾರೆ ನಮಸ್ಕಾರ